ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಚಾರ್ಮಡಿ ಘಾಟಿ ರಸ್ತೆಯ ನಾಲ್ಕನೇ ತಿರುವಿನಲ್ಲಿ ಕಾಡಾನೆಯೊಂದು ಪ್ರತ್ಯಕ್ಷವಾಗಿದೆ. ಪ್ರಯಾಣಿಕರು ಸೆಲ್ಫಿ ಕ್ಲಿಕ್ಕಿಸುವುದಕ್ಕಾಗಿ ಅದರತ್ತ ಧಾವಿಸಿದ್ದಾರೆ. ವ್ಯಕ್ತಿಯೊಬ್ಬರು ಸೆಲ್ಫಿಗಾಗಿ ಸಮೀಪ ಬರುತ್ತಿದ್ದಂತೆಯೇ ಕಾಡಾನೆ ರೊಚ್ಚಿಗೆದ್ದಿದೆ. ರಸ್ತೆಯಲ್ಲೇ ಕಾಡಾನೆ ನಿಂತಿದ್ದರಿಂದ ಘಾಟ್ ರಸ್ತೆಯಲ್ಲಿ ಸುಮಾರು ಹೊತ್ತು ಟ್ರಾಫಿಕ್ ಜಾಮ್ ಉಂಟಾಯಿತು. ಸದ್ಯ ಕಾಡಾನೆ ಜೊತೆ ವ್ಯಕ್ತಿಯೊಬ್ಬರು ಸೆಲ್ಫಿ ತೆಗೆಯುತ್ತಿರುವ ಹಾಗೂ ಅಷ್ಟರಲ್ಲೇ ಆನೆ ರೊಚ್ಚಿಗೆದ್ದ ವಿಡಿಯೋ ವೈರಲ್ ಆಗಿದೆ.
तेरे पप्पा मेरे देखो।
ಮುಂದೆ ಇವನೇನು.
कितना सही हो, सही हो।
ಅಲ್ಲ ಬಾ, ಬಂದಿದ್ ಕಣಿ ಬಾ, ಬಂದಿದ್ದೇನ್ಕ ಅಲ್ಲಿ ಅವ್ನು ಎದುರಾಡ್ತಾನೆ ಮಗು. ಈಗ ಒಂದು ಫೋಟೋ ಇಟ್ಕೊಂಡ್ ಹಿಂಗೆ ನನಗೆ ಒಂದು ಫೋಟೋ ಇಟ್ಕೊಂಬ.
ಓಡ್ತೀಯ ನೀನು?
ಅದು ಎಲ್ಲಿ ಜಾಗ ಇಲ್ಲ ಹೋಗಕ್ಕ, ರೋಡಿಂದೇನೆ ಬರೋದು. ನಂದನ್ ಬಾ, ನಂದನ್. ಅದ್ ಅದು ಸದ್ಯಕ್ಕೆ ಹೋಗಲ್ಲ, ಅದೇ ಗೊತ್ತಾ, ಜಾಗ ಇಲ್ಲ ಹೋಗಕ್ಕ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಚಾರ್ಮಾಡಿ ಘಾಟಿ ರಸ್ತೆಯ ನಾಲ್ಕನೇ ತಿರುವಿನಲ್ಲಿ ಕಾಡಾನೆಯೊಂದು ಪ್ರತ್ಯಕ್ಷವಾಗಿದೆ. ಪ್ರಯಾಣಿಕರು ಸೆಲ್ಫಿ ಕೂಡ ಇದರ ಹತ್ರ ತೆಗೆಸ್ಕೊಳ್ಳೋದಕ್ಕೆ ಹೋಗ್ತಿದ್ದಾರೆ. ಆದರೆ ಆನೆ ಕೂಡ ರೊಚ್ಚಿಗೆದ್ದಿದೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
तेरे पप्पा मेरे देखो।
ಮುಂದೆ ಇವನೇನು.
कितना सही हो, सही हो।
ಅಲ್ಲ ಬಾ, ಬಂದಿದ್ ಕಣಿ ಬಾ, ಬಂದಿದ್ದೇನ್ಕ ಅಲ್ಲಿ ಅವ್ನು ಎದುರಾಡ್ತಾನೆ ಮಗು. ಈಗ ಒಂದು ಫೋಟೋ ಇಟ್ಕೊಂಡ್ ಹಿಂಗೆ ನನಗೆ ಒಂದು ಫೋಟೋ ಇಟ್ಕೊಂಬ.
ಓಡ್ತೀಯ ನೀನು?
ಅದು ಎಲ್ಲಿ ಜಾಗ ಇಲ್ಲ ಹೋಗಕ್ಕ, ರೋಡಿಂದೇನೆ ಬರೋದು. ನಂದನ್ ಬಾ.
ಏ ಬಾ, ನಿಂದು ಓಡಕ್ಕಾಗಲ್ಲ ಪಾಪ.